ಇವತ್ತು ಜಿಲ್ಲಾಡಳಿತ ಭವನದ ಮುಂದೆ ನಾವೆಲ್ಲ ಕರ್ನಾಟಕ ರಾಜ್ಯ ಸರ್ವ ಕಲಾ ಜಿಲ್ಲಾ ವಿಷಯ ಏನಂತಂದ್ರೆ ಇವತ್ತು ನಮ್ಮ ಜಿಲ್ಲೆಗೆ ಹೊಸದಾಗಿ ಜಿಲ್ಲಾಧಿಕಾರಿಗಳು ಬಂದಿದ್ದಾರೆ ಅವರನ್ನು ನಾವೆಲ್ಲ ಸ್ವಾಗತ ಮಾಡಿಕೊಂಡು ಗೌರವಿಸುವುದನ್ನು ಎಲ್ಲರಿಗೂ ಅದರ ಜೊತೆಗೆ ಹಲವಾರು ಬಾರಿ ಕಲಾವಿದರ ಬೇಡಿಕೆಗಳನ್ನ ಸರ್ಕಾರದ ಮುಂದಿಡ್ತಾ ಬಂದಿದ್ದೇವೆ ಇವತ್ತ ನಮ್ಮೆಲ್ಲರ ಒಂದು ಬೇಡಿಕೆಗಳನ್ನು ಮಂಡಿಸಿ ಕರ್ನಾಟಕದ ಘನ ಸರ್ಕಾರ ಸನ್ಮಾನ್ಯ ಜನಪ್ರಿಯ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯನವರ ಒಂದು ಆಡಳಿತದಲ್ಲಿ ನಮ್ಮ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರಾಗಿರ್ತಕ್ಕಂಥ ಕಂಗಡಿಗಿ ಸರ್ ಇವತ್ತು ನಮ್ಮೆಲ್ಲರ ಒಂದು ಬೇಡಿಕೆಗಳನ್ನು ಮಂಡಿಸಿ ಎರಡು ಸಾವಿರದ ಐದುನೂರಕ್ಕೆ ಜಾಸ್ತಿ ಮಾಡಿ ಎರಡು ಸಾವಿರದ ಐದುನೂರು ರೂಪಾಯಿಯನ್ನು ನಮಗೆಲ್ಲ ಕೊಟ್ಟಿದ್ದಾರೆ ಈ ನಿಟ್ಟಿನಲ್ಲಿ ಆಶಾಸನ ತೆಗೆದುಕೊಳ್ಳುತ್ತಿರತಕ್ಕೂ ಸಂತೋಷ ಪಟ್ಟು ಖುಷಿ ಪಟ್ಟು ಇವತ್ತು ಸರ್ಕಾರಕ್ಕೆ ಅಭಿನಂದನೆಗಳನ್ನ ಹೇಳ್ತಾ ಇದ್ದೀವಿ ಹಾಗಾಗಿ ಮುಂಬರುವ ದಿನಗಳಲ್ಲಿ ಕೂಡ ಇಷ್ಟಕ್ಕೆ ನಾವೇನು ತೃಪ್ತರ ಆಗೋದಿಲ್ಲ ಮುಂಬರುವ ದಿನಗಳಲ್ಲಿ ಯಾರು ಈ ಕಾಯಕವನ್ನ ಕಲೆಯನ್ನ ಕಾಯಕವನ್ನಾಗಿ ಮಾಡಿಕೊಂಡಿದ್ದಾರೆ ಅಂತವರನ್ನ ನಾವೆಲ್ಲ ಸರ್ಕಾರ ಖುದ್ದಾಗಿ ಗುರುತಿಸಿ ಸರ್ಕಾರ ಸ್ಪಂದಿಸಬೇಕಂತೇಳಿ ಈ ಮೂಲಕ ನಾವು ಜಿಲ್ಲಾಡಳಿತ ಒಂದು ಆ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರ ಗಮನ ಸನ್ಮಾನ್ಯ ಮುಖ್ಯಮಂತ್ರಿಗಳ ಸನ್ಮಾನ್ಯ ಆ ಕನ್ನಡ ಮತ್ತು ಸಂಸ್ಕೃತ ಸಚಿವರ ಗಮನಕ್ಕೆ ತರುವಂತಹ ಒಂದು ಕೆಲಸವನ್ನ ಈ ಮೂಲಕ ಮಾಡ್ತಾ ಇದ್ದೇವೆ ನಮಗೆಲ್ಲ ಏನು ಇವತ್ತು ಐದ್ನೂರು ರೂಪಾಯಿ ಕೊಟ್ಟಿದೆ ಇದು ನಮ್ಮ ಕರ್ತವ್ಯ ಇವತ್ತು ಕರ್ನಾಟಕ ಸರ್ಕಾರ ಐದು ಲಕ್ಷ ಹೆಚ್ಚಿಗೆ ಮಾಡಿರುವುದರಿಂದ ಬಹಳಷ್ಟು ನಮ್ಮ ಕಲಾ ವಲಯದಲ್ಲಿ ಒಂದು ತೀವ್ರವಾಗಿರ್ತಕ್ಕಂಥ ಕುತೂಹಲ ಒಂದು ಖುಷಿ ಕೂಡ ನಮಗೆಲ್ಲ ಆಗಿದೆ ಅಂತ ಹೇಳಿ ಸಂದರ್ಭದಲ್ಲಿ ಹೇಳ್ತಾ ಬರುವ ಅವಧಿಯಲ್ಲಿ ಸರ್ಕಾರ ಏನು ಕರ್ನಾಟಕದ ಜನ ಸರ್ಕಾರದ ಅವಧಿಯಲ್ಲಿ ಅಚ್ಚು ಹೆಚ್ಚು ಕಲಾವಿದರಿಗೆ ಆ ಕಲಾವಿದರ ಪರವಾಗಿರ್ತಕ್ಕಂಥ ಯೋಜನೆಗಳನ್ನು ರೂಪಿಸಬೇಕು ಹೀಗಾಗಿ ನಮ್ಮ ಕಲಾವಿದರೆಲ್ಲ ಯಾವ ಯಾವ ರೀತಿ ಈಗ ಐದುನೂರು ರೂಪಾಯಿ ಕೊಟ್ಟರು ಅದೇ ತರ ಇನ್ನೂ ಕೂಡ ನಮ್ಮ ಅಪೇಕ್ಷೆ ಏನಂತಂದ್ರೆ ಈ ನಮ್ಮ ಕ್ಲಾ ಕಲಾವಿದರಲ್ಲಿ ಕೂಡ ಎ ಗ್ರೇಡ್ ಎ ಶ್ರೇಣಿಯ ಕಲಾವಿದರಿದ್ದಾರೆ ಬಿ ಹೈ ಶ್ರೇಣಿಯ ಕಲಾವಿದರಿದ್ದಾರೆ ಬಿ ಶ್ರೇಣಿಯ ಕಲಾವಿದರ ಇಂಥ ಕಲಾವಿದರನ್ನ ಅವರವರ ವಿದ್ವತ್ತ ಅವರವರ ವಯಸ್ಸು ಅವರವರ ಬಡ ಹಂತ ಹಂತವಾಗಿ ಮಾಸಹಾಸನವನ್ನು ಹೆಚ್ಚು ಹೆಚ್ಚಿಗೆ ಕೊಡುವಂಥ ಕಾರ್ಯಕ್ರಮಗಳು ಸರ್ಕಾರದಿಂದ ಮೂಡಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಸರ್ಕಾರಕ್ಕೆ ನೋಡಬೇಕು ಕಲಾವಿದ ಬಂಧುಗಳೇ ಮತ್ತು ಮಹಿಳೆಯ ಕಲಾವಿದರೆ ನಾನು ಹುದ್ಬುದ್ದ ರೈಲ್ವೆ ನಾನು ಹೋರಾಟ ರೈಲ್ವೆ ಹೋರಾಟ ಮಾಡ್ತೀನಿ ಕೃಷಿ ಮಾದರಿ ರೈಲ್ವೆ ಮತ್ತೆ